16 ವರ್ಷಗಳಿಂದಲೂ ಕೂಡ ವಿವಾದ ಉಂಟಾಗಿರ್ತಕ್ಕಂಥದ್ದು. ನನ್ನ ಬಲಭಾಗದಲ್ಲಿ ನೀವೇನ ಗಮನಿಸ್ತಾ ಇದ್ದೀರಾ, ಇದು ವಿಷ್ಣುವರ್ಧನ್ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿದಂಥ ಸ್ಥಳ. ಸ್ಮಾರಕವಾಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನ ರೂಪುಗೊಳಿಸಬೇಕು ಅಂತೇಳಿ ಅವರ ಅಭಿಮಾನಿಗಳು ಹಿಂದಿನಿಂದಲೂ ಕೂಡ ತಮ್ಮ ಒತ್ತಾಸೆಯನ್ನ ಕೇಳ್ಕೊಂಡು ಬಂದಿರತಕ್ಕಂಥದ್ದು. ಆದಾಗ್ಯೂ ಕೂಡ ಹಲವು ಸಂದರ್ಭಗಳಲ್ಲಿ ಇದು ವಿವಾದಾಸ್ಪದ ರೂಪವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಇಂದು ಸಹ ಅಂದ್ರೆ ಕಳೆದ ರಾತ್ರಿ ರಾತ್ರೋರಾತ್ರಿ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನ ನೆಲಸಮಗೊಳಿಸಲಾಗಿದೆ ಅಂತ ಹೇಳಿ ಅವರ ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. TV9 ದೃಶ್ಯಾವಳಿಗಳು ನಿಮ್ಗೆ ಗಮನಿಸಬಹುದಾಗಿದೆ. ಬೆಳಗಿನಿಂದಲೂ ಕೂಡ ಇಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿರ್ತಕ್ಕಂಥದ್ದು. ಕೆಂಗೇರಿ ಪೊಲೀಸರು ಈಗಾಗಲೇ ಸ್ಥಳದಲ್ಲಿ ಮೊಕ್ಕಾಮನ್ನು ಹೂಡಿದ್ದಾರೆ. ಕೆಂಗೇರಿ ಪೊಲೀಸರು ಬಿಗಿ ಭದ್ರತೆಯನ್ನು ಗೊಳಿಸಿರ್ತಕ್ಕಂಥದ್ದು. ಭದ್ರತೆಗಾಗಿ 150ಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜನೆಯನ್ನು ಮಾಡಲಾಗಿದೆ. ಆದಾಗ್ಯೂ ಕೂಡ ಅಲ್ಲಿರ್ತಕ್ಕಂಥ ಅಭಿಮಾನಿಗಳ ಒತ್ತಾಸ ಒಂದೇ, ಈಗಾಗಲೇ ವಿಷ್ಣುವರ್ಧನ್ ರವರ ಕುಟುಂಬಕ್ಕೆ ಅವರ ಸ್ಮಾರಕದ ಬಗ್ಗೆ ಕಾಳಜಿ ಇಲ್ಲ. Anirudh ರವರಿಗಾಗ್ಲಿ ಅಥವಾ ಭಾರತಿ ವಿಷ್ಣುವರ್ಧನ್ ರವರಿಗಾಗ್ಲಿ ಯಾವುದೇ ರೀತಿಯ ಕಾಳಜಿ ಇಲ್ಲ. ಇಲ್ಲಿರ್ತಕ್ಕಂಥ ಕಾಳಜಿ ಕೇವಲ ವಿಷ್ಣುವರ್ಧನ್ ರವರ ಅಭಿಮಾನಿಗಳದ್ದು. 2 ಎಕರೆ ಜಾಗವನ್ನ ವಿಷ್ಣುವರ್ಧನ್ ಸ್ಮಾರಕಕ್ಕಾಗಿ ಮೀಸಲಿರಿಸುವುದಾಗಿ ಹಿಂದಿನ ಸರ್ಕಾರ ಹೇಳಿತ್ತು. ಅವರ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದಂತ ಬಳಿಕ ಕಣ್ಣೆರಿಸುವ ತಂತ್ರವನ್ನ ಹಿಂದಿನ ಸರ್ಕಾರ ನಿರ್ಮಾಣವನ್ನ ಮಾಡಿರ್ತಕ್ಕಂಥದ್ದು. ಇಲ್ಲಿ ಅಕ್ಷರಶಃ ವಿಷ್ಣುವರ್ಧನ್ ಅಭಿಮಾನಿಗಳು ಕಣ್ಣೀರಿಡುತ್ತಾ ತಮ್ಮ ಒತ್ತಾಸೆಯನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಕೊನೆಯದಾಗಿ ಅವರ ಸ್ಮಾರಕವನ್ನ ಏನು ರೂಪುಗೊಳಿಸಲಾಗಿತ್ತು, ಆ ಸ್ಮಾರಕದ ಕುರುಹು ಕೂಡ ಸಿಗದಂತೆ ಇಲ್ಲಿ ನೆಲಸಮ ಮಾಡಿರ್ತಕ್ಕಂಥದ್ದು. ರಾತ್ರೋರಾತ್ರಿ ಈ ಒಂದು ಕ್ರಮವನ್ನು ಕೈಗೊಂಡಿದ್ದಾರೆ. ಯಾವುದೇ ರೀತಿಯ ಕಲಾವಿದನಿಗೂ ಕೂಡ ಈ ರೀತಿಯ ಅನ್ಯಾಯವಾಗಬಾರ್ದು. ನಿಜಕ್ಕೂ ಕೂಡ ಇದು ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ವಿಷ್ಣುವರ್ಧನ್ ಅವರಿಗೆ ಮಾಡ್ತಿರ್ತಕ್ಕಂಥ ಅನ್ಯಾಯ ಅಂತೇಳಿ, ಅವಮಾನ ಅಂತೇಳಿ ಇಲ್ಲಿರ್ತಕ್ಕಂಥ ಅಭಿಮಾನಿಗಳೆಲ್ಲರೂ ಕೂಡ ತಮ್ಮ ಆಕ್ರೋಶ ದೃಶ್ಯಾವಳಿಗಳು ಗಮನಿಸಬಹುದಾಗಿದೆ. ಯಾವ ರೀತಿಯ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿ ಸ್ಥಳದಲ್ಲಿ ಈಗಾಗಲೇ ಕೆಂಗೇರಿ ಪೊಲೀಸರು ಮೊಕ್ಕಾಮನ್ನು ಹೂಡಿದ್ದಾರೆ. 150ಕ್ಕೂ ಹೆಚ್ಚು ಪೊಲೀಸರನ್ನ ಈಗಾಗಲೇ ಭದ್ರತೆಗಾಗಿ ನಿಯೋಜನೆಯನ್ನು ಮಾಡಲಾಗಿರ್ತಕ್ಕಂಥದ್ದು. ಇಲ್ಲಿ ಕನ್ನಡ ಚಿತ್ರರಂಗದಿಂದ ಕೆ ಮಂಜು ಹಾಗೂ ರವಿ ಶ್ರೀವಾತ್ಸರ್ ಅವರು ಬಂದಿದ್ರು. ಅವರಿಬ್ಬರು ಕೂಡ ಮಾತನಾಡುವಂತ ಪರಿಸ್ಥಿತಿ ಇಲ್ಲ, ಏನು ಮಾತನಾಡಬೇಕು ಅನ್ನೋದು ತೋರಿಸ್ತಿಲ್ಲ ಅಂತೇಳಿ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಆದ್ರೆ ಅಪಾರ ಸಂಖ್ಯೆಯಲ್ಲಿ ವಿಷ್ಣುವರ್ಧನ ಅಭಿಮಾನಿಗಳು ಜಮಾವಣೆಗೊಂಡಿದ್ದಾರೆ. ಅಕ್ಷರಶಃ ಕಣ್ಣೀರನ್ನು ಹಾಕ್ತಿರ್ತಕ್ಕಂಥದ್ದು. ನಮಗೆ ನ್ಯಾಯ ಸಿಗಬೇಕು, ವಿಷ್ಣುವರ್ಧನ್ ರವರ ಸ್ಮಾರಕಕ್ಕಾಗಿ ಸರ್ಕಾರ ಹಿಂದೆ ಹೇಳಿ ಏನು ಜಾಗವನ್ನ ನಿಗದಿ ಮಾಡಿಕೊಡ್ತೇವೆ ಅಂತ ಹೇಳಿದ್ರು, ಆ ಜಾಗವನ್ನ ಉಳಿಸ್ಕೊಳ್ಬೇಕಾಗಿ ಮನವಿಯನ್ನ ಮಾಡ್ತಿರ್ತಕ್ಕಂಥದ್ದು. ಆದ್ರೆ ಒಳಭಾಗದಲ್ಲಿ ಏನು ಆವರಣದ ಒಳಭಾಗ, ಅಭಿಮಾನ್ ಸ್ಟುಡಿಯೋದ ಆವರಣದ ಒಳಭಾಗದಲ್ಲಿ ವಿಷ್ಣುವರ್ಧನ್ ಸ್ಮಾರಕ ಇತ್ತು. ಸಣ್ಣ ಕುರುಹು ಕೂಡ ಸಿಗದಂತೆ ಇದನ್ನ ನೆಲಸಮಗೊಳಿಸಲಾಗಿದೆ. ರಾತ್ರೋರಾತ್ರಿ ಈ ಕ್ರಮವನ್ನ ಕೈಗೊಂಡಿದ್ದಾರೆ. ಇದು ನಿಜಕ್ಕೂ ಕೂಡ ನ್ಯಾಯಯುತವಲ್ಲ ಅಂತ ಹೇಳಿ ತಮ್ಮ ಪಂಚಾಂಗ.